ಜಲ್ದಿ ಜಲ್ದಿ ಬರ್ರಿ,
ಬರಾತೇವ್ರಲ್ಲ ರೀ.
ಏನ್ ಬಡ್ಕೋತಾನ?
ಜಲ್ದಿ ಬರ್ರಿ ನೀವು. ನಿಮ್ಗಟ್ಟ ತೋರ್ಸೇನ್ ಮನಿ, ಮತ್ತೆ ಬ್ಯಾರೆದವ್ರ ಇರ್ತಾವ, ಅವ್ರಿಗೂ ತೋರ್ಸ್ಬೇಕಾಕತ್ ನಾವು.
ಇಲ್ರಿ, ಬರಾತೇವಲ್ರಿ.
ಬರ್ರಿ ಮತ್ತೆ ಬರಾನ ಎಷ್ಟೋ ಎಷ್ಟೊತ್ತ ಹಿಂಗ್ ಸ್ಲೋ ಬರಾಕ್ ಹೋಗ್ಬ್ಯಾಡ್ರಿ.
ನೋಡ್ರಿ, ಎಲ್ಲೈತ್ರಿ ನಮ್ಮ ಮನೆ?
ಇದ ಇದಾರ ಮನಿ.
ಇದ್ರಿ
ಹಾ ರೀ,
ಚಲೋ ಐತಲ್ರಿ ಮನಿ, ಭಾರಿ ಐತಿ,
ಬಾರೆ ನೋಡುದು, ಒಳಗ್ ಹೋಗಿ ನೋಡೋಣ.
ಒಳಗ ನೋಡೋನ್ ತಡೀರ್ಲಾ.
ಮಸ್ತ್ ಐತಿ ಬಿಡ್ಲಿಪ್ಪ.
ಬರ್ರಿ ಜಲ್ದಿ ಬರ್ರಿ.
ಮುಂದೆ ಐತಿ. ಹಾ, ಮಸ್ತ್ ಐತಿ.
ಚಂದ ಐತಿ,
ಬಿಡುವ
ಚಲೋ ಐತಿ ಮಮ್ಮಿಗೆ.
ಹ್ಮ್ ಬಿಡ ಬಿಡ ಅಂತ ಹೇಳಿ ಮಮ್ಮಿಗೆ.
ಹಾ,
ಏ ಗಪ್ಪ ಯವ್ವ, ನಿಮ್ಮಪ್ಪ ಇನ್ನ ಏನ್ ನೋಡಲ್ಲ.
ಬಾಡಿಗೆ ಕೇಳೋನ್ ತಗೋ ನೋಡಿ.
ಏ ಹೇಳತ್ ತಗೋ ಪಪ್ಪ ಇಲ್ಲ.
ನೀವು ಮನಿ ಭಾರಿ ಐತಲ್ಲಿ, ಬಾಡಿಗೆರ ಕೇಳಿ ಮಸ್ತ್ ಐತಿ.
ನಿಮ್ಮ ಕೇರ್ ಕೇಳೋಣ ಗಪ್ಪ, ಸಮಾಧಾನ ಅನ್ಕೋತಪ್ಪ.
ದೊಡ್ಡದಲ್ಲ ಮನಿ,
ಮಸ್ತ್ ಐತಿ ಮನಿ. ನೋಡಿ ಮನಿ ಭಾರಿ ಐತಿಲ್ಲ ಮನಿ.
ನೋಡ್ರಿ ಮೇಡಮ, ಫಸ್ಟ್ ಫ್ಲೋರ್ ಒಳಗ ಐತ್ರಿ ಮನಿ.
ಹಾಂ
ಹಾ ರೀ, ನೋಡ್ಕೊರಿ. ಇದು ಹಾಲ್ ರೀ.
ಇದ್ರಿ
ಹ್ಮ್ ನಿಮ್ದ ಸೋಫಾ ಗೀಫಾ ಇದ್ರ ತಗೊಂಬಂದ್ ಹಾಕೊಂಡ್ ಇರ್ಬೋದ್ರಿ. ಹಾ ಹ್ಮ್ ಕಿಚನ್ ರೂಮ್ ರೀ ಇದ.
ಅದಾವಲ್ರಿ. ಇದ್ರಿ
ಹ್ಮ್ ಅಡಿಗೆ ಕೊಂಡೆ ರೀ, ಅಡ್ಗೆ ರೂಮ್ ಮಾಡಾಕ ಬೇಕಾರೆ ಇಲ್ಲೇ ಡೈನಿಂಗ್ ಟೇಬಲ್ ಅದು ಇತ್ತಂದ್ರ ಇಲ್ಲಿ ಹಾಕೋಬಹುದು ನೀವು ಬೇಕಾರ.
ಹಾಂ
ಇದ ವಿಂಡೋಸ್ ಇಲ್ಲೇ ಓಪನ್ ಮಾಡಾಕ ಬರ್ತೈತ್ರಿ.
ಇಲ್ರಿ,
ಹಾ ಹಾ ಗಾಳಿ ಬೇಕಂದ್ರ ಬೆಳಕ ಗಾಳಿ ಸಂಬಂಧ ಇಟ್ಟಿದೈತ್ರಿ.
ಅದೇ ಮಳೆ ನೀರು ಒಳಗೆ ಬರಂಗಿಲ್ಲಲ್ರಿ?
ಇಲ್ರಿ, ಅದನ್ನ ಕ್ಲೋಸ್ ಮಾಡಿಬಿಡ್ರಿ, ಮಳಿ ನೀರ್ ಹೊರಗೆ ಬರಂಗಿಲ್ಲ. ಇದ ಸ್ಟೋರ್ ರೂಮ್ ರೀ ಇದ.
ಇದ್ರಿ
ನಿಮ್ಗ ಏನಾರ ಸಾಮಾನ್ ಅದು ಇಟ್ಕೊಳಕದು ಅನುಕೂಲ ಆದ್ರ ಎಷ್ಟೇ ಸಾಮಾನ್ ಇರ್ತಾವಲ್ಲ ಅದನ್ನ ಇಟ್ಕೋಬೋದ್ರಿ.
ವೇಸ್ಟೇಜ್ ಸಾಮಾನ್ ಇರ್ತಾವಲ್ಲ ಜಾಸ್ತಿ,
ಚಲೋ ಅದಲ್ಲ ಅಮ್ಮ.
ಹ್ಮ್
ಅಮ್ಮ ಹೆಂಗಾರ ಎಷ್ಟೇ ಸಾಮಾನ್ ಅದ.
ಬಾಡಿಗೆ ಒಂದ್ ಚಲೋ ಇದ್ರೆ ಸಾಕು.
ಇದ ಬಾತ್ರೂಮ ಅಟ್ಯಾಚ್ ಐತ್ರಿ ಬಾತ್ರೂಮ್ ಮತ್ತು ಯಾಕಂಬುದು.
ಜಳಕದ್ದು ಬಾತ್ರೂಮ್ ಎರಡು ಐತಿ ನೋಡ್ ಮತ್ತ.
ಹಾಂ, ಯಾ ಎರಡು ಒಂದ ಅಟ್ಯಾಚ್ ಐತ್ರಿ.
ಅಟ್ಯಾಚ್ ಐತೇನ್ರಿ?
ಹ್ಞೂ ಎಲ್ಲ ಶವರ್ ಅದು ಐತ್ರಿ.
ಬೆಡ್ರೂಮ
ಬೆಡ್ರೂಮ್ ಆ ಕಡೆ ಐತ್ರಿ, ಲಾಸ್ಟ್ ಐತ್ರಿ ಬೆಡ್ರೂಮ್. ಹಾಂ, ಇದು ಬೆಡ್ರೂಮ್ ನೋಡ್ರಿ ಇದು.
ಇದ್ರಿ
ಹ್ಞೂ ಮನ್ಯಾನವ್ರು ಕೇಳ್ರಿ, ಕೇಳಿ ಅವ್ರನ್ನೂ ಕರ್ಕೊಂಬರ್ರಿ, ನೋಡ್ಲಿ ಅವರು.
ಇಲ್ರಿ, ಅವ್ರನ್ನೇ ಫೋನ್ ಮಾಡಿ ಕೇಳ್ಕೊಬಿಟ್ರಿ, ಅವ್ರನ್ನ ಕರ್ಕೊಂಡು ಬಂದ್ಬಿಡ್ತೇನೆ. ಇವತ್ತ ಕರ್ಕೊಂಡ್ ಬರ್ತೇನೆ.
ಹಾ ಕರ್ಕೊಂಬರ್ರಿ, ಆಯ್ತು ಆಯ್ತು ಕರ್ಕೊಂಬರ್ರಿ ಕರ್ಕೊಂಬರ್ರಿ, ಅವರು ನೋಡ್ಲಿ.
ಹಾಂ ಹಾಂ
ಅವ್ರ ಪಸಂದ್ ಬಂದಂದ್ರ ಹಿಡಿರ್ಬೇಕಾರ ಅವಾಗ ಮಾತಾಡಕ್ ಬರ್ತೈತ್ರಿ ಅದನ್ನ.
ಮತ್ತು ಬಾಡಿಗೆಗೆ?
ಅದ ಅವಾಗ ಮಾತಾಡಕ್ ಬರ್ತೈತಿ ಅವ್ರಿ. ನಿಮಗ್ ಪಸಂದ್ ಬರ್ತೈತಿಲ್ಲ ನೋಡೋಣ್ರಿ, ಅವ್ರನ್ನ ಕರ್ಕೊಂಬರ್ರಿ, ಅವರು ಓಕೆ ಅಂದ್ರಂದ್ರ ಮಾತಾಡಕ್ ಬರ್ತೈತಿ.
ಹಾಂ ಆಯ್ತು ಆಯ್ತು ರೀ. ನಮಗೆ ನಮಗಂತೂ ಪಸಂದ್ ಐತ್ರಿ. ನಮ್ಮ ಮನೆಯವ್ರ ಕೇಳ್ಕೊಂಡು ಹೇಳ್ತೇನೆ.
ಸರಿ, ಅವ್ರು ಬರ್ರಿ, ಅವ್ರ ಕೂಡ ಮಾತಾಡಕ.
ಹಾಂ, ಕರ್ಕೊಂಡ್ ಬರ್ತೇನೆ ಬಿಡ್ರಿ.
ಆಯ್ತು.
ಹೋಗು.
ಮ್ಯಾಲ ಐತ್ರಿ ಮ್ಯಾಲ.
ಮ್ಯಾಲೆ ಒಂದು ರೂಮ್ ಐತ್ರಿ, ಟೆರಸ್ ಐತ್ರಿ, ಬರ್ರಿ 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 ತೋರ್ಸಂ ಬರ್ರಿ ಅದನ್ನ.
ನೋಡೋಣ ನೋಡ್ರಿ.
ಇಲ್ಲೊಂದು ರೂಮ್ ರೂಮ್ ಐತ್ರಿ, ಅಂದ್ರ ಯಾರ ಗೆಸ್ಟ್ ಅದು ಬಂದಾಗ ಸ್ಟೇ ಮಾಡಕ್ ನಡೀತೈತಿ ನಿಮ್ಗೆ.
ಹಾ
ಹಾಂ ಹಾಂ, ಯೂಸ್ ಮಾಡ್ಕೊಬೋದ್ರಿ?
ಹಾಂ ಮಾಡ್ಕೋರಿ ಯೂಸ್.
ನೋಡ್ರಿಪ್ಪ.
ಇದೊಂದು ರೂಮ್ ಐತ್ರಿ, ನಿಮ್ಮ ಗೆಸ್ಟ್ ಅದು ಬಂದಾಗ ಸ್ಟೇ ಅದು ಮಾಡಾಕ್ರಿ.
ಹ್ಮ್
ಇದು ಟೆರೆಸ್ ಓಪನ್ ಐತ್ರಿ ಇದೊಂದು ಸ್ವಲ್ಪ.
ಅರ್ಬಿನೂ ಹಾಕಿ.
ಇದನ್ನ ಬಳಸ್ಕೋಬೋದ್ರಿ ಇವ್ರ?
ಹಾ ಯೂಸ್ ಮಾಡ್ಕೋಬಹುದು.
ಮಮ್ಮಿ ಈಗ ಕರ್ಸ್ಬಿಡ್ಲಾ?
ಏ ಹೌದ, ಇದು ಮತ್ತ ಸಿಗಂಗಿಲ್ಲ. ಈಗಿಂದ ಈಗ ನಿನ್ Ganda ಫೋನ್ ಮಾಡಿ ಹೇ ಮಾಡಿ ಹೇಳ್ತೇನೆ, ಮಾಡಿ ಕರ್ಸೇ ಬಿಡ, ಮತ್ ಸಿಗಲ್ಲ ಇಂಥ ಮನಿ.
ಹಾ, ಅವ್ರ ಏಜೆಂಟ್ ಅನ್ನತಾರ ನಾ ಹೋಗ್ತೇನೆ ಹೋಗ್ತೇನಂತ, ಮತ್ ಸಿಗ್ಲಿಲ್ಲ ಅಂದ್ರೆ ಏನ್ ಮಾಡ್ತಿ?
ನಾನ್ ಇವತ್ ಅಂದಿನಿ
ಚಲೋ ಮನಿ ಐತಿ.
ಅಲ್ಲಪ್ಪಿ, ಇನ್ನೊಬ್ರಿಗೂ ತೋರಿಸ್ತೀನಿ ಅನ್ನತ್ತಾನ. ಮತ್ ಒಂದ್ ಸಾವಿರ ರೂಪಾಯಿ ಯಾರೇ ಕೊಟ್ರ ಅಂದ್ರ ಜಾಸ್ತಿ ಕೊಡ್ಸೇ ಬಿಡ್ತಾನ ಅದಕ್ಕ.
ಹಾಂ, ಹಚ್ತೇನೆ.
ಹ್ಮ್, ಕರ್ಸ್ ಕರ್ಸ್.
ಹಲೋ,
ಹಲೋ,
ಹಾಂ ರೀ, ಎಲ್ಲದ್ರಿ?
ಕೆಲ್ಸದ ಮ್ಯಾಗ ಇದ್ದೇನೆ.
ಹಾಂ, ಇಲ್ಲಿ ನಮಗೆ ರೂಮ್ ಬೇಕಾಗಿತ್ತಲ್ಲ.
ಹಾ
ಇಲ್ಲಿ ನಮ್ಗೆ ರೂಮ್ ಬೇಕಾಗಿರ್ಕಿಲ್ಲ ಬಾಡ್ಗಿಗೆ.
ಹಾ
ಅದ್ರ ಸಂಬಂಧ ಇಲ್ಲಿ ನೋಡೇನ ಒಂದು ರೂಮ, ಅದ ಚಲೋ ಐತಿ.
ಹ್ಞೂ ಯಾರ್ಯಾರು ಹೋಗ್ಯಾರ ನೋಡಾಕ ನೀವು?
ಈ ಗೀತಾ ಮತ್ತು ಚಿನ್ನು ಬಂದೇವಿ ನಾ ಮತ್ತು ನಾ.
ಇದಾನ್ ಕರ್ಕೊಂಡು ಹೋಗ್ಯಾನ?
ಹೌದು,
ಚಲೋ ಆತ್ ತಗೋ. ನೀ ಎಲ್ಲಿದ್ರಿ ಈಗ?
ಇಲ್ಲೇ ಇಲ್ಲ ರೀ, ಇದು ಮಾರ್ಕೆಟ್ ಮುಂದೆ ಬರಂಗಿಲ್ಲ ನಾವು. ಇಲ್ಲಿ ಯಾವ ಏರಿಯಾ ಅಂತಾರೋ ಅದಕ್ಕೆ.
ಹಾ
ಇಲ್ಲಿ ಅಶೋಕ್ ಮಟನ್ ಶಾಪ್ ಐತ್ಲಾ, ಹಾಂ ಅಲ್ಲೇ ಮುಂದೆ.
ಹಾ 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 ಏನಂತ ಈಗ?
ಹಾಂ, ನೋಡಿ ಬರ್ತೀರೇನು ನೋಡಾಕ?
ನೀವು ಹೋಗಿರ ಈಗಲ್ಲ?
ಹೌದು.
ಆಯ್ತು, ಬರ್ತೀನಿ ತಗೋ. ಇಲ್ಲ,
ಹಾಂ, ಬರ್ರಿ ಮತ್ತೆ ಲಗುನ.
ಹ್ಞೂ ಬರ್ತೀನಿ. ಇಲ್ಲ ಬರ್ತಾನ, ಟೈಮ್ ಕೊಡ್ದಿಂಟ.
ಹಾಂ, ಐದು ನಿಮಿಷದಾಗ ಬರ್ರಿ ಮತ್ತೆ.
ಆಯ್ತು, ಇಲ್ಲ.
ಹ್ಞೂ, ಜಲ್ದಿ ಬರ್ರಿ.
ಬರ್ತಾರ
ಏನಂದ್ರು ನೋಡ್, ನಾ ಹೇಳಿಲ್ಲ.
ಬರ್ತಾರಂತ
ಯಾ
ಮತ್ತ ಅವ್ರ ಹೋಗಿದಿದ್ರ ನಡಿ, ಅವ್ರು ಹೇಳಿದ್ರು ಈಗ ಬರ್ತಾರಂತ ಮತ್ತ.
ಹ್ಮ್ ಏ ಏಜೆಂಟ್ರಿಗೆ ಹೇಳ್ಬಿಡೋಣ, ಈಗ ಬರ್ತಾರಂತ. ಮತ್ ಯಾರು ತೋರ್ಸಿರವ್ರ?
ಅದ ಕೇಳೋನು.
ಹ್ಮ್, ಕೇಳೋಣ ನಡಿ.
ಹೇಳ್ಬಿಡು.
ನೀವ ತಗೊಂಡ್ ಹೇಳ್ರಿ, ನಾ ಪೂರ ಎಲ್ಲ ಕಿಲಿ ಹಾಕೊಂಡ್ ಕ್ಯಾಸ್ ಬರ್ತೇನೆ.
ಇಲ್ಲ
ಅಲ್ರಿ, ಸ್ವಲ್ಪ ಇದು ಗಿಲಿ ಹಾಕೋಕ್ ಹೋಗ್ಬೇಡ್ರಿ. ನಮ್ಮ ಮನೆಯವ್ರಿಗೆ ಫೋನ್ ಹಚ್ಚೇನ್ರಿ, ಅವ್ರು ಬರತಾರಂತ್ರಿ.
ಹಾ ರೀ,
ಒಂದು ಎರಡು ನಿಮಿಷ ನಿಲ್ರಿ.
ಒಂದ್ ಸ್ವಲ್ಪ
ಇಲ್ರಿ, ಈಗ ಬರ್ತಾರ್ರಿ, ಒಂದ್ ಐದ ನಿಮಿಷ.
ಇನ್ನೊಂದ್ ಐದೇ ನಿಮಿಷನ ಬರ್ತಾರ.
ಇಲ್ರಿ, ಸ್ವಲ್ಪ ಜಲ್ದಿ ಬಾ ಅಂತ ಹೇಳ್ರಿ, ನಮಗೂ ಒಂದ್ ಸ್ವಲ್ಪ ಕೆಲ್ಸದ ಹೊರಗದು ಹೋಗಾಕೈತೆ.
ಹಾ, ಅವಸರ ಮಾಡ್ಬೇಡ್ರಿ ನಾವು. ಹಾ
ಇಲ್ಲ ಇಲ್ರಿ, ಬರತಾರ್ರಿ, ಫೋನ್ ಹಚ್ಚೈತ್ರಿ ಈಗ.
ಹ್ಞೂ ಆಯ್ತು, ಬರ್ರಿ ಬೇಕಾರೆ ಒಳಗೆ ಮುಂದೆ.
ಒಂದ್ ಎರಡು ಹಾ
ಹಾ?
ನಡಿಲೆ ಕುಂದ್ರೋಣ.
ಏನು ಇವ್ರು ಇನ್ನೂ ಏನು ಇನ್ನೂ ಬರುವಾಗ್ತಾರಿಲ್ಲ ಇವ್ರು.
ಫೋನಾರ ನೀರ್ ಹಚ್ಚ.
ಏನೋ ಹಚ್ಚಲಿ,
ತಡಿ, ಮತ್ ಮಾಡ್ತಾರ ಸಿಟಿಗೆ ಎದ್ರ
ಏನೋ ಹಚ್ತಿರ ಬಂದ್ ಬಿಡ, ಅವ್ರದ ಬಂತ.
ಅಲ್ಲಿದ ನೋಡು.
ಹಲೋ, ಹಾಂ ರೀ.
ಹಲೋ, ಏ ಎಲ್ಲಿ ಐತೆ? ಇಲ್ಲಿ ಮನಿ ಮುಂದ್ ಬಂದ್ ನಿಂತಿ ನೋಡಿ, ನೀ ಯಾರ ಕಾಣಾಕ್ತಾ ಇಲ್ಲ, ಕೆಳಗಾರ ಬರ್ಲ ಇಲ್ಲ.
ಹಾಂ ಬಾತಂಗಪ್ಪ, ಚಿನ್ನು ಪಪ್ಪ ಬಂದ ಕರ್ಕೊಂಬರು.
ಹಾ
ಚಿನ್ನು ಕರ್ಸಿ ಕಳ್ಸಿ ನೋಡ್ರಿ ಕೆಳಗ.
ಹಾ, ಕಳಸ್ ಕಳಸ್ ಲಗುನ ಕಳಸ್.
ಹಾಂ ಆಯ್ತು.
ಪಪ್ಪ.
ಹಾ
ಹಾ ಬಾ, ಇದ ಮನಿ.
ಈ ಮನಿ
ಹಾ ಬರೀತ್ಲಾ, ಬಾ ಒಳಗ. ಇಲ್ಲೇ ಬಾ, ಚಪ್ಪಲ್ ಇಲ್ಲೇ ಬಿಡ ಒಳಗ ಬಾ.
ಇಷ್ಟು ದೊಡ್ಡ ಮನಿ ನೋಡಕ್ ಬಂದಿರಿ?
ಹ್ಮ್
ಆತು ನಡಿ.
ಚಲೋ ಐತ್ ಮನಿ, ಬಾ. ಸ್ವಲ್ಪ ಲಾಕ್ ಹಾಕೋನು ಬಾ. ಮ್ಯಾಲದ ನಡಿ, ಲಘು ಲಘು ನಡಿಲಾ.
ನಿಮ್ಮ ಅವ್ವ ಎಲ್ಲದಾಳ?
ಮ್ಯಾಲ್ ಕುಂತಾಗ ಫಸ್ಟ್ ಫ್ಲೋರ್ನಾಗ ಅದ ಮನಿ.
ಎಷ್ಟು ದೊಡ್ಡ ಮನಿ ನೋಡಾಕ್ ಬಂದಿರಿ, ನೋಡ್ಯಾರ ನೋಡೋದು ಹೆಂಗ ಐತದ?
ಏ ಬಾ, ಎಷ್ಟ್ ಮಸ್ತ್ ಐತಿ ದೊಡ್ಡ ಮನೆ ಅಲ್ಲ, ಎಷ್ಟ್ ಮಸ್ತ್ ಐತಿ ಮಮ್ಮಿ. ಎಷ್ಟ್ ಮಸ್ತ್ ಐತಿ ಮತ್ತ್ ದೊಡ್ಡ ಮನಿ.
ಏನಿದೆ ಈ ನಮನಿ ಮನಿ ದೊಡ್ಡ ಮನಿ ನೋಡಾಕ್ ಬಂದಿಲ್ಲ?
ಕಪ್ಪು ಗಿಡ ನೋಡ್ರಿ ನೋಡ್ರಿ ಎಟ್ಟ ವಾಚ್ ಮಾಡತ್ತೀರದ.
ಎಷ್ಟ್ ಮಸ್ತ್ ಐತಿ ನೋಡ್ಲ, ಬಾ ಬಾ, ಎಲ್ಲ ತೋರ್ಸ್ಕೊಂಡ್ ಬರ್ತೀನಿ ಬಾ.
ಬಾಯಿ ಐತ ಬಾಯಿ ಐತ
ಬಾ.
ತೋರ್ಸ್ಕೊಂಬವ.
ಹಾ
ಏನ್ ಮಾರಾಯ ಬರ್ತಾರ ಅಂತ ಅಂದ್ರೆ ಇನ್ನೂ ಬಂದಿಲ್ಲ ಆಮೇಲೆ ಅವ್ರು. ನಮಗೂ ಟೈಮ್ ಆಗಾಕತ್ತೈತಿ. ಏನ್ರಿ ಬಂದಾರ ಇಲ್ರಿ?
ಹಾಂ ಬಂದ್ರಿ. ಹಾಂ ಬಂದಾರ್ರಿ.
ಬಂದಾರ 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 ನೋಡಾತಾರ.
ಬಂದಾರೆ? ಹಾ ನೋಡ್ತೇವ್ ನೋಡ್.
ಇಷ್ಟು ದೊಡ್ಡ ಮನಿ ಏನ್ ನೋಡಾಕ್ ಬಂದಿ? ಕಮ್ಮಿ ಕಮ್ಮಿ ಒಂದ್ ಹತ್ತು ಸಾವಿರ ರೂಪಾಯಿ ಬಾಡಿಗೆ ಇರ್ಬೇಕಲ್ಲ ಇದಕ್ಕ.
ಸಾವ್ಕಾಸ್ ಮಾತಾಡ್ರಿ, ನಾ ಇನ್ನ ಬಾಡಿಗೆ ಕೇಳಿಲ್ಲ. ಬಾಡಿಗೆ ನೀವು ಬಂದ್ ಕೂಡ ಹೇಳ್ತಾನಲ್ಲ ನಾನು.
ಏನ್ ಕೇಳುದ್ ಬದ್ನಿಕಾಯಿ? ಅವ್ ಬಂದ್ಮೇಲೆ ನೋಡಿ ನೀ ಹತ್ತು ಸಾವಿರ ರೂಪಾಯಿ ಬಾಡಿಗೆ ಹೇಳಿಲ್ಲ ಅಂದ್ರೆ ಹೇಳ ನನಗೆ.
ಈಗ ಏನಾಯ್ತು, ನೀವು ಪಸಂದ್ ಐತೋ ಇಲ್ಲೋ?
ಪಸಂದ್ ಐತೆ ಅನ್ಕೋ, ಬಾಡಿಗೆ ನೀವು ವಿಚಾರ ಮಾಡ್ಬೇಕಲ್ಲ.
ನಿಮ್ಗೆ ಪಸಂದ್ ಇರ್ಲಿ ಬಿಡ್ಲಿ, ನನಗಾರ ಪಸಂದ್ ಐತೆ ನೋಡ್ರಿ.
ಬಾಡಿಗೆ ಯಾರು ಕೊಡೋದು? ತಿಂಗಳ ತಿಂಗಳ ಎನಿಸಿ ನಾ ಕೊಡ್ತೀನಿ ಇಲ್ಲಿ.
ಅದಕ್ಕ ಸ್ವಂತ ಮನೆ ಕಟ್ಟಿಸ್ಬೇಕು ಅನ್ನೋದು.
ಒಂದ್ ಕೆಲಸ ಮಾಡ, ನನ್ನ ಹೋಗಿ ಎಲ್ಲಾರ ಮಾರಿ ಬಾ, ಅವಾಗ ಸ್ವಂತ ಮನಿ ಕಟ್ಟಿಸ್ಕೊಳಂಕೆ.
ಮತ್ತೆ ಮದ್ವೆ ಎದಕ್ ಬೇಕಾಗಿತ್ತು ನನಗೆ? ಸುಮ್ಮನೆ ಈಗ
ಕರ್ದಾರ ಕರಿ, ಅವ್ರು ಯಾರದಾರ ಕರಿ, ಬಾಡಿಗೆ ಮಾತಾಡೋನು.
ಸ್ವಲ್ಪ ಸಮ ಇರ್ತ ಬರ್ತಾರ.
ಅಲ್ರಿ ಅಣ್ಣ, ಜಗಳ ಮಾಡ್ಕೊಂಡ್ ಕುಂದಿರ್ತೀರಿ
ಏನಾತ್ರಿ ಏನಾತ ಎದಕ್ ವಾದ ಮಾಡತ್ತೀರಿ ಇಷ್ಟ?
ಏ ಏನಿಲ್ರಿ,
ಪಸಂದ್ ಐತಿ ಇಲ್ಲಿ ಹೇಳ್ರಿ ಪಟ್ನ, ಇಲ್ಲ ಅಂದ್ರೆ ಬ್ಯಾರದವ್ರ ಅದಾರಿ ಕಸ್ಟಮರ್ ನಮಗ.
ನಾವು ಪಸಂದ್ ಇಲ್ಲ ಸ್ವಲ್ಪ ರೆಂಟ್ ಎಷ್ಟು ಹೇಳಿ ಹೇಳ್ಬಿಡ್ರಲ್ಲ.
ಎಂಟ್ ಸಾವಿರ ರೂಪಾಯಿ ಐತಿ ನೋಡ್ರಿ ರೆಂಟ್, ಎಂಟ್ ಸಾವಿರ ರೂಪಾಯಿ, ಅಡ್ವಾನ್ಸ್ ಇಪ್ಪತ್ತೈದು ಸಾವಿರ ರೂಪಾಯಿ ಐತ್ರಿ.
ಏ ಇಲ್ಲ, ನಾನು ಹೇಳಿದ್ನಿಲ್ಲ.
ನೀ ಹತ್ತು ಸಾವಿರ ರೂಪಾಯಿ ಇದ್ದವ್ರು ಎಂಟು ಸಾವಿರ ರೂಪಾಯಿ.
ಇದು ಮಂದಿದ್ದಾಗ ಏನು ಮಾತಾಡೋದು ಗೊತ್ತಾಗಂಗಿಲ್ಲ, ಸಾವಕಾಶ ಮಾತಾಡಟ.
ಅಲ್ರಿ, ಇನ್ನ ಕಮ್ಮಿನ ಹೇಳಿನ್ರಿ ನಾ ನಿಮಗ.
ಅದ್ರ ಸ್ವಲ್ಪ ನೋಡ್ರಿ.
ಇಷ್ಟೆಲ್ಲಾ ಪೂರ ಪೂರನ ನೀವು ಯಾರು ಕೊಡ್ತಾರ್ರಿ ಎಂಟ್ ಸಾವಿರ ರೂಪಾಯಿ?
ನೋಡ್ರಿ ಅನ್ನಾರ, ಎಂಟು ಸಾವಿರ ರೂಪಾಯಿ ಬಾಡಿಗೆ ಕೊಡೋದು ನನ್ನ ಕಡೆ ಏನ್ ಆಗೋಂಗಿಲ್ರಿ. ನಾನು ಸ್ಪಷ್ಟ ಹೇಳ್ಯಾತ ನಿಮಗೆ, ನನಗೇನ್ ಎಂಟು ಸಾವಿರ ರೂಪಾಯಿ ಏನ್ ಆಗೋದಿಲ್ಲಪ್ಪ.
ಹಾ
ನನಗ್ ಬರೋ ಪಗಾರದಾಗ ಬರೇ ಬಾಡಿಗೆ ಕಟ್ಕೊಂಡು ಕೆಲಸ, ಇನ್ನು ಹೊಟ್ಟಿಗೆ ಮನ್ ತಿನ್ನೋದಿ.
ಬಾಯಿ ಮುಚ್ಚ, ಸಾವಕಾಶ ಮಾತಾಡು, ಸುಮ್ಮನಿರೋ.
ಈಗ ನೋಡ್ರಿ ಮೇಡಮ್, ಮೇಡಮ್ ಒಂದ್ ಕೆಲಸ ಮಾಡ್ರಿ, ಆ, ಒಂದ್ ದಿವ್ಸಕ್ಕ ಎರಡ್ ದಿವ್ಸ ನೀವು ಇದನ್ ತಗೋ, ಟೈಮಿಂಗ್ ತಗೋರಿ, ಆಮೇಲೆ ಹೇಳ್ರಿ ಆರಾಮ್ ಸರಿ. ಅರ್ಧಕ್ಕ ಬ್ಯಾರದವ್ರು ಬಂದಾರ ತೋರಿಸ್ತೇನೆ ನಾವು.
ಏ ಗಪ್ಪ.
ತಡೀರ್ಲ ಒಂದ್ ನಿಮಿಷ ಪಪ್ಪ, ಇರ್ಲಿ, ಹಂಗ್ಯಾಕ್ ಮಾಡ್ತೀನಿ ನನ್ ಸಂಬಂಧ ಪ್ಲೀಸ್. ಎಷ್ಟ್ ಚಂದ ಐತ್ಲ ಮನೆ, ಪ್ಲೀಸ್.
ಅಲ್ಲಪ್ಪಿ, ಅವ್ರು ಎಂಟು ಸಾವಿರ ಬಾಡಿಗೆ ಹೇಳ್ತಾರ.
ಏ ಏನ್ ಆಗೋಲ್ಲ.
ಅಲ್ರಿ ಸರ್, ಎಂಟು ಸಾವಿರ ರೂಪಾಯಿ ಬಾಡಿಗೆ ನಿಮಗ ಎಲ್ಲಿ ಕೊಡ್ತಾರ ಹೇಳ್ರಿ? ಕಿಚನ್, ಹಾಲ್, ಬೆಡ್ರೂಮ್, ಮ್ಯಾಲ ಒಂದ್ ರೂಮ್ ಐತಿ, ಟೆರಸ್ ಐತಿ, ಗೀಸರ್ ಐತಿ, ಎಲ್ಲಾ ವ್ಯವಸ್ಥೆ ಐತ್ರಿ ಇಲ್ಲಿ.
ಚಲೋನ
ಅನ್ನಾರ ಎಲ್ಲ ವ್ಯವಸ್ಥೆ ಐತ್ರಿ, ನಂದ ವ್ಯವಸ್ಥೆ ಇಲ್ಲಲ್ಲ, ನಂದ್ ಪ್ಯಾಂಟ್ ನನ್ ಕಿಸೆನ ಗಟ್ಟಿಲ್ಲ, ಏನ್ ಮಾಡೋದ್ರಿ?
ಮತ್ರಿ ಅದು ನಿಮ್ಮದ ನಿಮಗ್ ಬಿಟ್ಟಿದ್ರಿ ಸರ್ ಅದನ್ನ. ನಿಮ್ ಮನ್ಯಾನವ್ರ ಪಸಂದ್ ಬಂದೈತಿ ಅಂತ ಕೆಲ್ಸ ಕರೀಸಿರಿ.
ಪ್ಲೀಸ್ ಹೇಳ.
ಈಗ ನಮ್ದು ಟೈಮ್ ವೇಸ್ಟ್ ಆತ್ರಿ. ಈಗ ಒಂದ್ ಕೆಲಸ ಮಾಡಿ ಪಟ್ನ ಏನಂಬುದು ಹೇಳಂದ್ರೆ ಹೇಳ್ರಿ, ಇಲ್ಲ ಬ್ಯಾರೆ ಗಿರಾಕ ಐತಿ ಮನೆಯವ್ರ ತೋರಿಸ್ತಾನೆ, ಇಲ್ಕ ನಾಳೆ ಬರ್ರಿ ನೀವು.
ನೋಡ್ರಿ, ಈಗ ನೋಡಾಕ್ ಬಂದಾಳ ನನ್ ಹೆಂಡ್ತಿ, ಆಕಿ ಮನಸ್ಸು ಬಂದೈತ ಅಂತ ಅನ್ನತಾಳ.
ಹಾ ನೋಡ್ರಿ, ಮಾತಾಡ್ಕೊಡ್ರಿ
ಅದಕ್ಕಿಂತ ಹೆಚ್ಚು ನನ್ನ ಮಗಳಿಗೆ ಮನಸ್ಸು ಬಂದೈತ ಅನ್ನತಾಳ. ಮತ್ತೆ ನೀವು ಒಂದಿಟ್ ಏನ್ರ ಬಾಡಿಗೆ ಬಾಡಿಗೆ ಕಮ್ಮಿ ಮಾಡ್ತಿರೋ ಇಲ್ಲ?
ಸ್ವಲ್ಪ ಕಡಿಮೆ ಅರ ಮಾಡ್ರಿ.
ಸರ. ಕಮ್ಮಿನ ಹೇಳ್ರಿ ಮಗನ.
ಎಂಟ್ ಸಾವಿರ ರೂಪಾಯಿ ಬಾಳ ಆತ್ರಿ, ನಮಗ್ ತುಂಬಾಕ್ ಆಗಬೇಕಲ್ರಿ ತಿಂಗಳ ತಿಂಗಳ. ಭಯಂಕರ ವಜನ್ ಆಗತ್ ನನಗ್ರಿ.
ಎಷ್ಟು ಮಟ ಬಾಡಿಗೆ ಬೇಕ್ರಿ ನಿಮಗ?
ಒಂದ್ ಮೂರುವರೆ ಸಾವಿರ ರೂಪಾಯಿ ರೀ.
ಅಮ್ಮ, ಇಷ್ಟಕ್ಕೆ ಯಾರು ಕೊಡ್ತಾರೋ? ಇಷ್ಟು ದೊಡ್ಡ ಮನಿ ಕೊಡ್ಲಿಕತ್ತಾರ, ತಗೋಲ್ಲ.
ಮೂರುವರೆ ಸಾವಿರ ರೂಪಾಯಿಗ ಹೊರಗಿಂದ ನಾವು ಇದನ್ನು ಕೊಡಂಗಿಲ್ರಿ ಪ್ಯಾಚಸ್ ನಿಮಗ. ಅಲ್ರಿ, ಮೂರುವರೆ ಸಾವಿರ ಅಂತೀರಿ, ಮನಿಗೆ ಒಂದ್ ಕಿಮ್ಮತ್ತರ ಐತಿಲ್ರಿ ಮನಿಗಾರ. ಏನ್ ಮಾತಾಡ್ತೀರಿ ಸರ ನೀವು?
ಬುದ್ಧಿ ಐತೆ ನಿನಗ?
ಹೋಗ್ಲಿ ಬಿಡ್ರಿ, ಒಂದ್ ನಾಲ್ಕ್ ಸಾವಿರ ರೂಪಾಯಿ ಮಾಡ್ಕೋರಿ, ಮತ್ ಏನ್ ಮಾಡುದೇನ್?
ನೋಡ್ರಿ ಅಣ್ಣ, ನಮಗೂ ಬೇಡ ನಿಮಗೂ ಬೇಡ, ಐದು ಸಾವಿರ ರೂಪಾಯಿ ಕೊಡ್ತಾನೆ ನೋಡ್ರಿ.
ಆ, ನಮಗೂ ಬೇಡ ನಿಮಗೂ ಬೇಡ, ಆರ್ ಸಾವಿರ ರೂಪಾಯಿ ಕೊಡ್ರಿ ಹೇಳ್ರಿ. ಇಪ್ಪತ್ತೈದು ಸಾವಿರ ರೂಪಾಯಿ ಅಡ್ವಾನ್ಸ್ ನಾವು ಬೇಕ್ರಿ ಡಿಪಾಸಿಟ್.
ಪ್ಲೀಸ್ ಇರ್ಲಿ.
ಡಿಪಾಸಿಟ್ ಒಂದು ಇಪ್ಪತ್ತು ಸಾವಿರ ತಗೋರ್ಲ ರೀ.
ಇಪ್ಪತ್ತು ಸಾವಿರ ರೂಪಾಯಿ ಡಿಪಾಸಿಟ್ ಕೊಡ್ರಿ, ಎಂಟು ಸಾವಿರ ರೂಪಾಯಿ ಬಾಡಿಗೆ ಕೊಡ್ರಿ.
ಹಾಂ, ಹಂಗ್ಯಾಕೆ ಮಾಡ್ತೀರಿ ಅಣ್ಣ? ಈಗ ಐದು ಸಾವಿರ ರೂಪಾಯಿ ಹಾಕಿ ತಗೋರಿ, ನಾವೇ ಇರೋರ ಮೂರು ಮಂದಿ ರೀ.
ಹಂಗಿರಂಗಿಲ್ರಿ ಮೇಡಮ್. ಮತ್ತೆ ನಿಮಗ ಅದನ್ನ ನಾವು ಇದನ್ನ ತಗೋತೇವೇನ, ನಿಮ್ಗ ಕೊಡ್ತೇವಲ್ಲ ಅದನ್ನ ಇಪ್ಪತ್ತು ಇಪ್ಪತ್ತೈದು ಸಾವಿರ ರೂಪಾಯಿ.
ಕೊಡ್ತೀರಿ, ಕೊಡಾಕ್ ಬೇಕಲ್ರಿ ಅವ್ರು.
ಬಾಳ ಆಕತ್ತೆ, ನನ್ ಕಿಸಿ ಹರ್ದೈತಿ, ಸುಮ್ನ ಬಾಳ ತಲಿ ತಿನ್ಬ್ಯಾಡ ನನಗ.
ನನಗೆ ನೋಡೋದು ನಂಗೆ ಇಲ್ಲೇ ಇರೋದು.
ಹಾ ಪ್ಲೀಸ್, ನಮ್ಗೆ ಇಬ್ರಿಗೂ ಶೇರ್ ಐತಿ.
ಆಯ್ತು ರೀ, ಆಯ್ತು, ಒಂದ್ ಕೆಲಸ ಮಾಡ್ರಿ, ಆರ್ ಸಾವಿರ ರೂಪಾಯಿ ಬಾಡಿಗೆ ಕೊಡ್ರಿ, ಇಪ್ಪತ್ತು ಸಾವಿರ ರೂಪಾಯಿ ಅಡ್ವಾನ್ಸ್ ಕೊಟ್ಬಿಡ್ರಿ.
ಹಾ, ಆರ್ ಸರ್ ಬಾ ಪ್ಲೀಸ್ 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 ಪ್ಲೀಸ್
ಆಗುದಿಲ್ಲಪ್ಪಿ, ಹೇಳ್ತೀನಿ ಕೇಳ. ಅನಾರ ಒಂದ್ ಕೆಲಸ ಮಾಡ್ರಿ, ಇವ್ರಿಗೆ ಮನಸ್ಸು ಬಂದದಂತೆ ನನ್ನ ಶಕ್ತಿ ಮೀರಿ ನಾ ಮಾತಾಡಕತ್ತೇನೆ. ಐದ್ ಸಾವಿರ ರೂಪಾಯಿ ಬಗೆಹರಿಸಿ ಕೊಟ್ಬಿಡ್ರಿ. ಐದ್ ಸಾವಿರ ರೂಪಾಯಿ ಮ್ಯಾಗ ಒಂದ್ ರೂಪಾಯಿ ಕೇಳಬೇಡ್ರಿ. ಐದ್ ಸಾವಿರ ರೂಪಾಯಿ ಮ್ಯಾಗ ನನ್ನ ರೊಕ್ಕ ಕೊಡೋದಾಗಂಗಿಲ್ಲ, ದಯವಿಟ್ಟು ಹೇಳ್ತೇನೆ. ಐದ್ ಸಾವಿರ ರೂಪಾಯಿ ಕೊಡ್ರಿ. ನನ್ನ ಮಗಳಿಗೆ ಇಷ್ಟ ಆಗೈತೆ ಅಂತೇಳಿ ನನಗೆ ಶಕ್ತಿ ಮೀರಿ ಬಾಡಿಗೆ ಕೊಡಕ್ ತಯಾರಾಗೇನ್ರಿ, ದಯವಿಟ್ಟು ಕೊಟ್ಬಿಡ್ರಿ ಐದ್ ಸಾವಿರ ರೂಪಾಯಿ.
ಕೊಟ್ ಬಿಡ್ರಿ ಅಣ್ಣ, ಏನಾಗಂಗಿಲ್ರಿ.
ಆಯ್ತು ತಗೋರಿ, ಒಂದ್ ಕೆಲಸ ಮಾಡ್ರಿ, ಐದ್ ಸಾವಿರ ರೂಪಾಯಿ ಬಾಡಿಗೆ ತಗೋರಿ, ಇಪ್ಪತ್ತೈದು ಸಾವಿರ ರೂಪಾಯಿ ಅಡ್ವಾನ್ಸ್ ಇದನ್ ಕೊಡ್ರಿ. ಆಮೇಲೆ ನಂಬದ ಒಂದ್ ತಿಂಗಳ ಬಾಡಿಗೆ ನಮ್ಮದ ಕಮಿಷನ್ ಕೊಡ್ಬೇಕ್ರಿ.
ನೋಡಲ್ಲಿ ಇವ್ರದ್ದು ಒಂದ್ ಐತಂತ,
ಹೌದ್ರಿ ಸರ, ನಿಮ್ಗೆ ಐದ್ ಸಾವಿರ ರೂಪಾಯಿ ಯಾರು ಕೊಡ್ತಾರ್ರಿ? ನಾವ್ ಮತ್ತ ಅಲ್ಲಿ ಮಾಲಕರಿಗೆಲ್ಲ ಹೇಳ್ಕೊಂಡ್ ಕ್ಯಾಸ ಇದು ಮಾಡ್ಬೇಕ್ರಿ. ಅವ್ರು ಇಲ್ಲಿ ಇರಂಗಿಲ್ರಿ ಊರಾಗ.
ನಿಮ್ದೊಂದ್ ಎರಡ್ ಸಾವಿರ ರೂಪಾಯಿ ತೋರ್ ಬಗೆಹರಿಸ್ರಿ.
ನೋಡ್ರಿ, ನಮಗೂ ಬೇಡ ನಿಮಗೂ ಬೇಡ, ಮೂರ್ ಸಾವಿರ ರೂಪಾಯಿ ಕೊಡ್ರಿ ಕೊಡ್ರಿ. ಕೊಡ್ತಾನಂದ್ರ ಮಾತಾಡ್ರಿ, ಇಲ್ಲ ಅಂದ್ರ ದಯಮಾಡಿ ನಿಮ್ಮ ಹೋಗ್ಬೋದ್ರಿ.
ಒಂದ್ ಐದ್ ನಿಮಿಷ ಮಾತಾಡಕ್ ಟೈಮ್ ಕೊಡ್ರಿ ಅಂತ.
ಆಯ್ತು, ಮಾತಾಡ್ ಮಾತಾಡ್ಕೋರಿ. ಒಂದ್ ಹತ್ತ್ ಹದಿನೈದು ಮಿನಿಟ್ ಮಾತಾಡ್ರಿ, ಬರ್ತೇನೆ ಹೋಗ್ತೀವಿ.
ಪಪ್ಪ ಪ್ಲೀಸ್.
ಅಕ್ಕಾರ ನೀವು ಒಂದ್ ಸ್ವಲ್ಪ ಹೋಗ್ರಿ, ಒಂದಿಟ ಮಾತಾಡ್ತೇವೆ ಗಂಡ ಅಂತ ಒಂದಿಟ್ಟು ಹೋಗ್ರಿ ಒಂದಿಟ ಸರ್.
ಅಯ್ಯೋ ಮಾತಾಡ್ರಿಪ್ಪ ಮಾತಾಡ್.
ಏ ನೋಡ ಅನಿತಾ,
ಸ್ವಲ್ಪ ಸಮಯ ಹಿಡ್ಕೊ, ಇಲ್ಲಿ ಮಾತಾಡೋದು ಬೇಡ, ಅಲ್ಲಿ ಹೊರಗೆ ಹೋಗಿ ಮಾತಾಡೋಣ ಬಾ. ಏನೆಲ್ಲ ನನ್ನ ಕಿಮ್ಮತ್ತ ಬಿಟ್ಟಿ ಬಾ.
ದೇವಾ
ಬಂದಾಗದ ಹೋದ್ರಾತನ.
ನೋಡ, ನನಗೆ ಎಷ್ಟ ನೀಗ್ತೈತಲ್ಲ ಅಷ್ಟ ನಾವು ಮನಿ ಬಾಡಿಗೆ ಜೀವನ ನಡೆ ನಡೆಸ್ಬೇಕು ಅಂತ ಬೇಡ. ಹಾ
ಇಲ್ಲಿ ನೋಡ್ರಿ, ಅಲ್ಲಿ ಏನಾಯ್ತಂತ ಕೇಳಿ ನಾವು ಖಾಲಿ ಪಿಲಿ ಮೂರುವರೆ ಸಾವಿರ ರೂಪಾಯಿ ಕೊಡತ್ತೇವಿ. ಹಾ, ಇಲ್ಲಿ ಬರೀ ದೀಡ್ ಸಾವಿರ ರೂಪಾಯಿ ಎಕ್ಸ್ಟ್ರಾ ಕೊಡೋದ. ನಾನು ನಿಮ್ಮ ಜೀವನದಾಗ ಏನಂತ ಕೇಳೀನಿ ಹೇಳ್ರಿ. ನಾ ಈ ಬರೀದ್ ಒಂದು ಮನೆ ಕೇಳೇನ್ರಿ, ಅದು ಮನೆ ಚಲೋ ಐತೆ ಅನ್ನೋ ಒಂದು ಕಾರಣಕ್ಕೆ. ಅದು ಐದು ಸಾವಿರ ರೂಪಾಯಿಗೆ ಯಾರು ಕೊಡ್ತಾರ ನಮ್ಗೆ ಬಾಡ್ಗಿ? ಯಾರು ಕೊಡ್ತಾರ ಹೇಳ್ರಿ?
ಅಲ್ವಾ, ನೀ ಹೇಳುದ್ ಬರಬರ ಐತಿ. ಈಗ ಅಲ್ಲಿ ಮೂರುವರೆ ಸಾವಿರ ರೂಪಾಯಿ ಕೊಡಾಕ ಒದ್ದಾಡಕತ್ತೀವಿ, ಮತ್ತೆ ಐದ್ ಸಾವಿರ ರೂಪಾಯಿ ಅಂದ್ರೆ ಮತ್ತೆ ಹದಿನೈದು ನೂರು ರೂಪಾಯಿ ಎಷ್ಟ ಎಲ್ಲಿಂದ ಕೊಡ್ಲಿ?
ನೋಡ್ರಿ, ನನ್ ನನಗರ ಆ ಮನ್ಯಾಗ ಜೀವನ ಮಾಡಕ್ ಆಗಂಗಿಲ್ಲಪ್ಪ. ಈಗ ಹೇಳ್ತೇನೆ ನಾ.
ನನಗ್ ಪಗಾರ ಎಷ್ಟ್ ಬರ್ತೈತಿ ಅಷ್ಟ ನೋಡ್ಬೇಕಾ ಬ್ಯಾಡು? ಅಷ್ಟ ಪೈಲ ಹೇಳ ನನಗ.
ಏ ಬರೀ ಐದು ಸಾವಿರ ರೂಪಾಯಿ ಏನ್ ಭಾಳ ಐತಿ? ಅಲ್ಲೇ ಮೂರ್ ಸಾವಿರ ರೂಪಾಯಿ ಕೊಡತ್ತೇವಿ, ಮೂರುವರೆ ಸಾವಿರ ರೂಪಾಯಿ ಮತ್ತ.
ಈಗ ಹದಿನೈದು ನೂರು ಎಷ್ಟ ಆಯ್ತು ಮತ್ತಿದ ಏನಾತಂದ್ರ ತಿಂಗಳ ತಿಂಗಳ ಮೂರ್ ವಾರ ಹೋದ್ರ ನಾಲ್ಕನೇ ವಾರಕ್ಕ ಬಾಡಿಗೆ ಕೊಡ್ಬೇಕ.
ಏನಾತೈತ ಆದ್ರೆ ಏನಾತ? ಎಷ್ಟು ರೂಮ್ ಸಿಗ್ತಾವ ನಮ್ಗ ಕಿಚನ್? ಅಲ್ಲಿ ನೀರ ಹೊತ್ತು ತರ್ಬೇಕನ, ಇಲ್ಲೆಲ್ಲ ನೀರಿನ ಅನುಕೂಲ ಐತಿ.
ಅದಕ್ಕ ಅವ್ರ ಐದ್ ಸಾವಿರ ರೂಪಾಯಿ ಹೇಳ್ತಾರ ಅವ್ರ.
ಮತ್ತ ಹತ್ತು ಸಾವಿರ ರೂಪಾಯಿ ಐತವಂತ ಮನಿಗಳ.
ನಮ್ ಹಾಸಿಗೆ ಎಷ್ಟ್ ಇರ್ತೈತಲ್ಲ ಅಷ್ಟ ಕಾಲ್ ಚಾಚ್ಬೇಕ. ಜಾಸ್ತಿ ಏನಾರ ಚಾಚ್ ಬಿಟ್ರ ತೆಳಗ್ ಬಿದ್ದ ಬಿಡ್ತೇವೆ ನಾವು. ನೀ ಮಾಡಾಕತ್ತಿದ್ ನೋಡ್ರ ನನ್ ಮಗ್ಲನ ಮುರ್ದಿರ್ತಿ, ಹಂಗೈತ್ ನಿನ್ ಪರಿಸ್ಥಿತಿ. ಈಗ ನೀ ಬ್ಯಾಡ ಸುಮ್ನ ಹೇಳ್ತಾನ ಕೇಳ, ತಿಂಗಳ ಬಾಡಿಗೆ ಕೊಡೋದು ಕಠಿಣ ಬಾಳ ಆಕೈತಿ, ಸುಮ್ನ ನಡಿ ಹೇಳ್ತಾನ.
ರೀ, ನನಗರ ಆ ಮನ್ಯಾಗ ಇರಾಕ ಆಗುವತ, ನಾ ನೋಡು ಇಲ್ಲೇ ಇರಾಕಿನ.
ಹಂಗಲ್ಲೇ ಸ್ವಲ್ಪ ವಿಚಾರ ಮಾಡಿ ನನ್ ಬಗ್ಗೆ ಎಟ್ ಅಂತ ಹೇಳಕತ್ ನಾ ನಿನಗ ಬಿಡಿಸಿ ಬಿಡಿಸಿ.
ರೀ ನನಗ ಏನ್ ನೀವು ನೋಡ್ರಿ, ಮಾಲಕ್ ರೇಟ್ ಕಿರಿಕಿರಿ ಐತ ಅಲ್ಲಿ. ಹೇಳಿ ಕಿರಿಕಿರಿ ಮಾಡ್ತಾಳೆ ಗೊತ್ತೈತಿ? ಇಲ್ಲ ಆರಾಮನ ಇರ್ಬೋದು ನಾವ, ಹುಡುಗಿ ಅಭ್ಯಾಸ ಚಲೋ ಆಕೈತಿ. ಹಾ
ನಾರ ಈಗ ಹೇಳಾಕತ್ತೇನೆ, ನಾ ಏನಾರ ತ್ರಾಸ ಆದ್ರ ನನಗೂ ಕಿರಿಕಿರಿ ಮಾಡಕ್ ಹೋಗ್ಬೇಡ, ಮೊದಲ ಹೇಳ್ತೇನೆ ನೋಡ. ಈಗ ಒಂದ್ ಬೇಕಂದ್ರ ಒಂದ್ ಕಳ್ಕೊಬೇಕ.
ಅಟ್ಟ ಕುಡ್ದ ತಿಂದ ಹಾಳು ಮಾಡ್ತಿ, ಅದನ್ನ ನೆನ್ಪಿನ ಇಟ್ಕೋ.
ಈಗ
ಅದ್ನ ಕಮ್ಮಿ ಮಾಡ್ಲಾ?
ನೀ ನಂದ್
ಅದನ್ನ ಕಮ್ಮಿ ಮಾಡ್ಲ.
ಹಾ, ನನಗ್ ಗೊತ್ತಿತ್ತದ, ಕೊನೆಯಾಗ ನನ್ನ ಕಡೆನೆ ಬರ್ತೇನ, ನನಗ್ ಗೊತ್ತಿತ್ತದ. ಹೌದಿಲ್ಲ? ನಾನು ಎಲ್ಲಾ ತ್ಯಾಗ ಮಾಡಿ ಕಾಸ್ ನೀನ್ ದೊಡ್ಡ ಮನೆಯಾಗ ಇಡ್ತೀನಿ.
ಹಾ, ಮತ್ತೆ ಯಾಗ ಮಾಡಬೇಕಲ್ಲ, ಮತ್ತೆ ಹೆಂಡತಿ ಮಕ್ಳಿಗೆ ಮಾಡಲ್ಲ, ಮತ್ತೆ ಯಾರಿಗೆ ಮಾಡೋದಿ ನೀನು?
ಹ್ಞೂ, ನಾನು ಕಷ್ಟಪಟ್ಟು ದುಡಿಯಾಕ ಹೋಗ್ತೀನಿ, ಮತ್ ನನಗೂ ಏನಾರ ಬೇಡ ಅಲ್ಲೇ.
ಇಲ್ಲ, ಮನ್ಯಾಗ ಮಾಡಂಗಿಲ್ಲ.
ಈಗ ಸುಮ್ಮನೆ ಇದ್ ಬಿಡತ್ತಾಗ, ಸುಮ್ಮನೆ ಕಿರಿಕಿರಿ ಮಾಡಕ್ ಹೋಗ್ಬೇಡ.
ಈಗ ಹಿಡಿತಾರಿಲ್ಲ ಬಾಗಿ.
ಆ ಹಿಡಿತೀನಿ ತಗೋಬಾ. ಮತ್ತಿನ್ ನನ್ನ ವಿಷಯಕ್ಕೆ ಬಂದಿ ಅಂದ್ರೆ ಮತ್ತೆ ಹಿಡಿಯಬೇಕಲ್ಲ ಇನ್ನ.
ಹಾ, ಅದ ಕಡಿಮೆ ಮಾಡ್ರಲ್ಲ.
ಹಾ, thank you ಪಪ್ಪ.
ಮಗಳ ಸಂಬಂಧ ಹಿಡಿಯಾಕತ್ತೀನಿ ನಾ, ನೆನ್ಪಿಟ್ಕೋ.
ಮಗಳ ಸಂಬಂಧ ಆಗ್ಲಿ ನನ್ನ ಸಂಬಂಧ ಆಗ್ಲಿ ಹಿಡಿಬೇಕನ.
ಹ್ಞೂ ಆಯ್ತ್ ನಡಿ, ಹೇಳು ನಡಿ ಅವ್ರಿಗೆ ಬಾ. ಸೈನಿಕದೆ
ಮಾಡ್ಕೊಂತ ಇರು, ಪಿಟಿ ಪಿಟಿ ಮಾಡಕತ್ತಿದ್ದಿ ಅಂತ ಮನ್ಯಾಗ ಬಂದನು. ನೀ ಅಲ್ಲಿಗತೆ ಇಲ್ಲಿ ಮಾಡ ನಡೆಯಂಗಿಲ್ಲ, ಹೊರ ಹೊರ ಇದು ಹತ್ತ ನಿನ್ನ.
ಗೊತ್ತಾಯ್ತ್ ಬಾ ನಿಂದ, ಗೊತ್ತಾಯ್ತ್ ಬಾ ನಿಂದ.
ಹಾ,
ನನಗ್ ಕಿರಿಕಿರಿ ಆಗೋಂಗಿಲ್ಲ, ಮೊದ್ಲು ಹೇಳಿನ ನಿನ್ಗೀಗ.
ನೀ ಅವಾಜ್ ಕಮ್ಮಿ ಮಾಡು, ಅವಾಜ್ ಕಮ್ಮಿ ಮಾಡು.
ಬಾ, ಶನಿ ಐತೆ ಬಾ.
ಓಕೆ.
ಇನ್ನೂ ಆದ್ರೂ ಬರೋವಲ್ರಿ, ಇನ್ನು ಎಷ್ಟೊತ್ತ ಯಾವ ಇವ್ರು ಬಂದ್ರು ನೋಡ್. ಅಲ್ರಿ ಅಣ್ಣ, ಮಾತಾಡಿದ್ರಿ ನೀವ್ ಹೆಂಡತಿರ್ ಜೊತೆ?
ಹಾ, ಮಾತಾಡಿ ತೋರಿ.
ಹಾ ಅಲ್ರಿ, ಇಂಥ ಮನಿ ಎಲ್ಲಿ ಸಿಗ್ತೈತ್ರಿ? ಐದ್ ಸಾವಿರ ರೂಪಾಯಿ ಹ್ಞೂ ಅಂತ ಹೇಳಿರ್ರಿ ಅವ್ರ.
ನೋಡ್ರಿ, ನಮ್ ತ್ರಾಸ್ ನಮಗ್ ಗೊತ್ತ, ನಿಮ್ಗೇನ್ ಗೊತ್ತೈತಿ?
ಅಯ್ಯೋ, ಇಂಥ ಮನಿ ಏನ ನನ್ ಗಂಡ ಗೊತ್ತಾಗಿತ್ತಂದ್ರ ಅವ್ರ ಹಿಡಿದ್ ಬಿಡ್ತಿದ್ರ.
ಆ ಪೈಲ ಸಿಗ್ಬೇಕಾಗಿತ್ತು ನಿಮಗ, ನನಗ್ ತಪ್ಪಿತ್ತು.
ಅಲ್ರಿ, ನಾವ್ ಇರೋದ್ ಆರ್ ಆರ್ ಸಾವಿರ ರೂಪಾಯ್ದ ಐತ್ರಿ, ಇದು ಇನ್ನೂ ಒಂದ್ ಸಾವಿರ ರೂಪಾಯಿ ಕಮ್ಮಿ ಐತಿ, ಮತ್ ಮಸ್ತ್ ಐತಿ.
ನಿಮ್ಮ ಗಂಡ ಗೌರ್ಮೆಂಟ್ ನೌಕರಿದಾನ್ರಿ.
ಅಯ್ಯ ಅಯ್ಯ, ನೌಕರಿ ಇದ್ರ ಏನಾತ್ರಿ, ಪಗಾರ ಪಗಾರನ ಅಲ್ರಿ.
ಆಯ್ತ್ ತಗೋರಿ.
ಅದಕ್ಕೆ ಹೇಳತ್ತೆ ನೋಡಿ, ತಗೋ.
ಹೇಳ ಯವ್ವ ಹೇಳ, ಎಷ್ಟ್ ಚಲೋ ಐತಿ. ಹ್ಞೂ ಅಂದ್ರಿ ಈಗಾರ?
ಹ್ಞೂ ಅಂದ.
ಹ್ಞೂ ಅಂದ್ರಪ್ಪಿ.
ಹ್ಞೂ ಒಂದಿನ ತಗೋರಿ, ಮತ್ತೇನ್ ಕರ್ಕೊಂಬಂದ್ ತೋರ್ಸೇ ಬಿಟ್ರಿ.
ಮತ್ತ ಅಲ್ರಿ, ಹಿಡೀರಿ ಹೆಂಗಾರ ಮಾಡಿ, ಇಂಥ ಮನಿ ಸಿಗಂಗಿಲ್ಲ ಅದಕ್ಕ.
ಹ್ಞೂ ಆತ್ ಬಿಡ್ರಿ, ಎರಡ್ ಸಲ ಹೇಳ್ತೀರಿ, ಈಗ್ಲೂ ಅದನ್ನ ಹೇಳತ್ತಾಳ. ಹ್ಞೂ ಅವ್ರು ಕರಿ ಅವ್ರನ್ನ, ಕರಿ ಅವ್ರನ್ನ.
ಚಲೋದಕ್ಕ ಹೇಳ್ಯಾರ. ಏ ಕರಿಯ, ಎಲ್ಲೋದ್ರ ನೋಡ್ರಿ.
ಬಂತು.
ಇದು ಆಯ್ತು, ನಾ
ಆತ್ರಿ ಎಲ್ಲ ಡಿಸ್ಕಷನ್.
ಆಯ್ತು ತಗೋರಿ ಅನ್ನಾರ.
ಬರ್ತೇವೆ ತಗೋ,
ಮಾತಾಡ್, ನೀನ ಮಾತಾಡ.
ಬರ್ತೇವೆ ತಗೋರಿ, ನಾವು ಬರ್ತೇವೆ ತಗೋರಿ.
ಹಾ,
ಯಾವಾಗ ನೀವು ಅಂತ ನೋಡ್ರಿ ಬೇಕಾ.
ನೀವು ಯಾವಾಗ ಬರ್ತೀರಿ ಹೇಳ್ರಿ ನನಗೆ.
ಇಲ್ಲಾರ ಇವತ್ತು ಸಾಯಂಕಾಲ ಬಂದ್ರೆ ಬರ್ತೇವ್ರಿ, ಇಲ್ಲಾರ ನಾಳೆ ಸಿಗ್ತಾವ್ರಿ ಇಲ್ಲಿ.
ಅಲ್ಲೇ ಡಿಪಾಸಿಟ್ ಇಸ್ಕೊಂಬರ್ಬೇಕು, ಗಪ್ಪರ ಗಪ್ಪ ಒಂದ್ ನಾಲ್ಕು ದಿವ್ಸ ಟೈಮ್ ತಗೋ.
ಡಿಪಾಸಿಟ್ ಡಿಪಾಸಿಟ್ ಹದಿನೈದು ಸಾವಿರ ರೂಪಾಯಿ ಕೊಡ್ರಿ, ಅಗ್ರಿಮೆಂಟ್ ಮಾಡೋಣ ಹನ್ನೊಂದು ತಿಂಗಳದ, ಆಮೇಲೆ ಇದನ್ನ ಮಾಡೋಣ.
ಹಾಂ ರೀ, ಹಾಂ ರೀ, ಹಾಂ ಹಾಂ ರೀ.
ಹಾ
ನೋಡ್ರಿ ಅಣ್ಣ, ನಾಳೆ ಒಂದ್ ಹತ್ತು ಸಾವಿರ ರೂಪಾಯಿ ಕೊಡ್ತೇನ್ರಿ, ಮತ್ತ ಅಲ್ಲೊಂದ್ ನಾಲ್ಕು ದಿವ್ಸ ಬೇಡ್ರಿ, ಮತ್ ಬಾಕಿದ ಅಡ್ವಾನ್ಸ್ ಎಲ್ಲ ಕೊಡ್ತೇನ್ರಿ.
ಹಾ ರೀ, ಆಯ್ತಾಯ್ತು
ಯಾಕಂದ್ರೆ ಅಲ್ಲಿ ನಮ್ದು ಬೇರೆ ಮನೆ ಅದೀವಲ್ಲ, ಅಲ್ಲಿ ಡಿಪಾಸಿಟ್ ಇಸ್ಕೊಂಬರ್ಬೇಕ್ರಿ.
ಆಯ್ತಾಯ್ತು. ನಾ ಮಾ
ಈಗ ಒಮ್ಮೆ ಸಡನ್ ಆಗಿ ಸಿಗಂಗಿಲ್ಲ ಅದ.
ಈಗ ಆಮೇಲೆ ಸ್ವಲ್ಪ ರೊಕ್ಕ ಕೊಟ್ಟು
ಸಾವ್ಕಾರ ಕೂಡ ನಾ ಮಾತಾಡ್ದಂತ ತಗೋರಿ. ಮತ್ ನಮ್ಮದು ಮೂರ್ ಸಾವಿರ ರೂಪಾಯಿ ಕೊಡ್ಬೇಕ್ರಿ ಪೆಲಾಣ.
ಹಾ ಕೊಡ್ತೀನಿ ತಗೋರಿ, ಶಿಫ್ಟ್ ಆಗಲ್ಲ ಕೊಡ್ತೀನಿ ರೀ.
ಹಾ,
ಮತ್ತೆ ನೀವು ಯಾರಿಗೂ ತೋರಿಸ್ಬೇಡ್ರಿ ಅಣ್ಣ.
ಇಲ್ಲ ಇಲ್ಲ,
ಹಾಂ, ನಾವು ಬರ್ತೇವ್ರಿ.
ಬರ್ತಾರ್ರಿ ಮತ್ ಇವ್ರ ಎಲ್ಲಾ ಹೇಳ್ತಾರ, ಮತ್ ಅವ್ರು ಹ್ಞೂ ಅಂದಾರ್ರಿ ಅವ್ರ ಯಜಮಾನ್ರು.
ಇನ್ನ ಸಂಸ್ಕಾರಕ್ಕೂ ಏನೂ ತಂದಿಲ್ರಿ,
ಹ್ಮ್
ಈಗ ಒಂದು ಒಂದ್ ಕೆಲಸ ಅದ್ರ ಒಂದ್ ಕೆಲಸ ಮಾಡ್ರಿ, ಆ ನಾವ್ ಇನ್ನೇನು ಬರ್ರಿ, ಮೂರ್ ಸಾವಿರ ರೂಪಾಯಿ ನಂದು ಅಡ್ವಾನ್ಸ್ ಕೊಡ್ರಿ.
ನಾಳೆಗೆ ಅಡ್ವಾನ್ಸ್ ಕೊಟ್ಟು ಬರ್ತೀನಿ ಒಮ್ಮೆ. ಹಾ
ಕೊಟ್ಟಾದ್ಮೇಲೆ ನೀವು ಯಾವಾಗ ಬೇಕಾದ್ರೆ ಬರ್ರಿ, ನಾ ಯಾಕೆ ತೋರ್ಸಕ್ಕೂ ಆಗಲ್ಲ.
ಆಯ್ತು,
ಆಯ್ತು, ಮೂರ್ ಸಾವಿರ ರೂಪಾಯಿ ಕೊಟ್ಬಿಡ ಅಂತ ಹೇಳ್ರಿ.
ಮತ್ ಮೂರ್ ಸಾವಿರ ರೂಪಾಯಿ ನಾವು ಕೊಡ್ಲಿಲ್ಲ ಅಂದ್ರೆ ಬೇರೆ ತೋರಿಸ್ಬಿಡ್ತೇನೆ.
ಹ್ಮ್
ತೋರಿಸ್ಬೇಡ ತಗೋರಿ, ಎಲ್ಲ ಹೇಳಿ ಮುಗ್ಸ್ಯಾರ್ರಿ.
ಆಯ್ತು
ಮತ್ತ
ಹ್ಮ್, ಕೊಡ್ರಿ.
ಆಯ್ತಾಯ್ತು ಆಯ್ತಾಯ್ತು, ಬರ್ರಿ ಬರ್ರಿ.
ನಾ ನಾ ತಗೊಂಡ್
ಬರೋಣ್ರಿ, ನೋಡ್ರಿ.
ಹಾ ಬರ್ರಿ.
ಹ್ಮ್.
ಬಾಯ್.